ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ಮನೆ ಶುರು ಮಾಡಿದ್ದಲ್ಲ.
ಓ ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ನಾವು ಅಕ್ಕ ಮಹಾದೇವಿಯವರ ಒಂದು ತುಂಬಾ ವಿಶೇಷವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೇವೆ.
ಈ ವಚನ ಇದೆಯಲ್ಲ, ಇದು ಲೌಕಿಕ ಆಸೆಗಳು ಅಂದ್ರೆ ಕಾಮ ಅಂತಾರಲ್ಲ ಅದು, ಮತ್ತೆ ದೈವದ ಜೊತೆಗಿನ ಸಂಬಂಧ ಲಿಂಗ ಸಂಘ, ಇವೆರಡರ ನಡುವಿನ ಒಂದು ಸಂಘರ್ಷವನ್ನ ತೆರೆದಿಡುತ್ತೆ.
ತುಂಬಾ ಚಿಕ್ಕ ವಚನ, ಆದ್ರೆ ಅದರೊಳಗಿನ ವಿಷಯ ಇದೆಯಲ್ಲ, ಬಹಳ ಆಳವಾದ್ದು.
ಹೌದು ಹೌದು, ಕೆಲವೇ ಸಾಲುಗಳು, ಅದೇ ಅಕ್ಕ ತನ್ನ ಆಧ್ಯಾತ್ಮಿಕ ನಿಲುವನ್ನ ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾಳೆ ನೋಡಿ. ವಚನದ ಮೊದಲ ಸಾಲುಗಳೇ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತವೆ. ಕಾಮವುಳ್ಳವರಿಗೆ ಕಾಯಸಂಘ ಮಚ್ಚು ನೋಡ, ಕಾಮವಿಲ್ಲದವರಿಗೆ ಲಿಂಗಸಂಗ ಮಚ್ಚು ನೋಡ. ಇಲ್ಲಿ ನೇರವಾಗಿ ಒಂದು ಗೆರೆ ಎಳೆದ ಹಾಗೆ ಕಾಣ್ತಿದೆ. ಅಂದ್ರೆ ಯಾರಿಗೆ ಲೌಕಿಕ ಆಸೆಗಳಿವೆಯೋ ಅವರಿಗೆ ದೇಹದ ಮೇಲಿನ ಆಸಕ್ತಿ, ಅದರ ಜೊತೆಗಿನ ಸಂಬಂಧವೇ ಮುಖ್ಯ ಅಂತ. ಅದೇ ಕಾಯಸಂಘ ಮಚ್ಚು.
ಸರಿ.
ಆದ್ರೆ ಆಸೆ ಇಲ್ಲದವರಿಗೆ ಅವರಿಗೆ ದೇವರ ಜೊತೆಗಿನ ಒಡನಾಟವೇ ಅಂದ್ರೆ ಲಿಂಗಸಂಗ ಮಚ್ಚು, ಅದೇ ಮುಖ್ಯ ಅಂತ. ಈ ಮಚ್ಚು ಅನ್ನೋ ಪದ ಎರಡೂ ಕಡೆ ಬಂದಿದೆ. ಅದರ ಅನುಭವ ಏನಾದ್ರೂ ಬೇರೆ ಇರಬಹುದಾ?
ಖಂಡಿತ ಖಂಡಿತ. ಇಲ್ಲಿ ಮಚ್ಚು ಅಂದ್ರೆ ಬರೀ ಇಷ್ಟು ಅಂತಲ್ಲ, ಅದೊಂದು ತೀವ್ರವಾದ ಸೆಳೆತ, ಒಂದ್ ರೀತಿ ವ್ಯಾಮೋಹವೇ ಸರಿ. ಮೊದಲನೇ ಸಾಲಿನಲ್ಲಿ ಕಾಯಸಂಗ ಅನ್ನೋದು ಬರೀ ಶಾರೀರಿಕ ಆಕರ್ಷಣೆ ಅಷ್ಟೇ ಅಲ್ಲ, ಅದು ಇಡೀ ಐಹಿಕ ಪ್ರಪಂಚ, ಅದರ ಬಂಧನಗಳು, ಆಸ್ತಿ, ಸಂಬಂಧಗಳು, ಹೀಗೆ ಎಲ್ಲವನ್ನೂ ಅದು ಒಳಗೊಂಡಿದೆ ಅಂತ ಅನ್ಕೋಬಹುದು. ಅಂಥವರಿಗೆ ಈ ಕ್ಷಣಿಕವಾದ ಪ್ರಪಂಚದ ಮೇಲೆಯೇ ಅತಿಯಾದ ಒಂದು ಮಮಕಾರ ಇರುತ್ತೆ.
ಹಾಗಾದ್ರೆ ಎರಡನೇ ಸಾಲಲ್ಲಿ ಬರೋ ಲಿಂಗಸಂಗದ ಮಚ್ಚು ಅದು ಹೇಗೆ ಬೇರೆ?
ಇಲ್ಲಿ ಲಿಂಗಸಂಗ ಅಂದ್ರೆ ಅಕ್ಕನಿಗೆ ಅವಳ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನ, ಅವನ ಜೊತೆ ಪೂರ್ತಿಯಾಗಿ ಒಂದಾಗಿ ಹೋಗುವುದು, ಲೀನವಾಗುವುದು. ಇದು ಬರೀ ಭಕ್ತಿಯಲ್ಲ, ಅದೊಂದು ಐಕ್ಯತೆಯ ಸ್ಥಿತಿ. ಈ ಸ್ಥಿತಿ ಮೇಲಿನ ಮಚ್ಚು ಅಂದ್ರೆ ತೀವ್ರವಾದ ಹಂಬಲ. ಇದು ಶಾಶ್ವತವಾದದ್ದು, ಆಳವಾದದ್ದು. ಮೊದಲನೇದರ ತರ ಕ್ಷಣಿಕ ಅಲ್ಲ, ಇದು ಆತ್ಮದ ಒಂದು ಸಹಜವಾದ ತುಡಿತ. ಇಲ್ಲಿ ಮಚ್ಚು ಅನ್ನೋದು ಪರಮ ನಿಷ್ಠೆ, ಅಚಲವಾದ ಗುರಿ ಅಂತ ಸೂಚಿಸುತ್ತೆ.
ಇದು ಆ ದ್ವಂದ್ವನ ಬಹಳ ಸ್ಪಷ್ಟವಾಗಿಟ್ಟು. ಆಮೇಲೆ ಮುಂದಿನ ಸಾಲುಗಳಲ್ಲಿ ಅಕ್ಕ ತನ್ನದೇ ಆದ ಆಯ್ಕೆಯನ್ನ ತುಂಬಾ ದೃಢವಾಗಿ ಹೇಳಿದಾಳಲ್ವಾ? ಕಾಮವಿಕಾರಿ ಕಾಯದತ್ತ ಮುಂತಾದಡೆ ನಾನ್ ನಿಮ್ಮತ್ತ ಮುಂತಾದೆ ಚೆನ್ನಮಲ್ಲಿಕಾರ್ಜುನಯ್ಯ.
ಹೌದು ಹೌದು. ಇಲ್ಲಿ ವಚನ ವೈಯಕ್ತಿಕ ಮಟ್ಟಕ್ಕೆ ಹೋಗುತ್ತೆ. ಕಾಮವಿಕಾರಿ ಕಾಯದತ್ತ ಮುಂತಾದಡೆ ಅಂದ್ರೆ ಕಾಮದಿಂದ ಕೆರಳಿದ ದೇಹ ಮತ್ತೆ ಅದರ ಆಸೆಗಳ ಕಡೆಗೆ ಇಡೀ ಪ್ರಪಂಚವೇ ಮುಖ ಮಾಡಿದ್ರೂ ಸಹ ನಾನ್ ನಿಮ್ಮತ್ತ ಮುಂತಾದೆ, ನಾನು ನಿನ್ನ ಕಡೆಗೆ ಅಂದ್ರೆ ಚನ್ನಮಲ್ಲಿಕಾರ್ಜುನನ ಕಡೆಗೆ ಮುಖ ಮಾಡಿದ್ದೀನಿ ಅಂತ ಘೋಷಣೆ ಮಾಡ್ತಾಳೆ. ಇದೊಂದು ಬರೀ ಹೇಳಿಕೆ ಅಲ್ಲ, ಇದೊಂದು ಪ್ರತಿಜ್ಞೆಯ ತರ ಇದೆ. ತನ್ನ ದಾರಿ ಯಾವುದು ಅನ್ನೋದ್ರಲ್ಲಿ ಯಾವ ಗೊಂದಲನೂ ಇಲ್ಲ ಅಂತ ಸ್ಪಷ್ಟಪಡಿಸ್ತಾಳೆ.
ಆ ಪ್ರತಿಜ್ಞೆಯ ತೀವ್ರತೆ ಇದೆಯಲ್ಲ, ಅದು ಕೊನೆಯ ಸಾಲಲ್ಲಿ ಏಕ್ದಂ ಶಿಖರಕ್ಕೆ ಹೋದಾಗೆ ಅನಿಸುತ್ತೆ. ಕಾಮವಿಕಾರಿಯ ಸಂಗವ ಹೊದ್ದಿದಡೆ ನಿಮ್ಮಾಣೆ. ಇದನ್ನ ಕೇಳಿದ್ರೆ ಒಂದು ಕ್ಷಣ ಸುಮ್ನಾಗಿ ಯೋಚನೆ ಮಾಡೋ ಹಾಗೆ ಆಗತ್ತೆ.
ಖಚಿತವಾಗಿ ಇದು ಸುಲಭದ ಮಾತಲ್ಲ ನೋಡಿ. ನಿಮ್ಮ ಆಣೆ ಅಂತ ಹೇಳೋದಂದ್ರೆ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ದೈವದ ಮೇಲೆ ಆಣೆ ಮಾಡೋದು. ಅದರ ಅರ್ಥ ಕಾಮದ ಆಸೆಗಳಿಂದ ತುಂಬಿರುವಲ ಸಂಘ, ಅಂದ್ರೆ ಅವರ ಸಹವಾಸ, ಅವರ ಸಂಪರ್ಕ ಕೂಡ ತನಗೆ ಅಸಾಧ್ಯ, ಒಪ್ಪಿಕೊಳ್ಳಕ್ಕಾಗಲ್ಲ ಅಂತ ಹೇಳ್ತಿದ್ದಾಳೆ. ಬರೀ ಕಾಮವನ್ನ ಬಿಡೋದಲ್ಲ, ಕಾಮದಿಂದ ಪ್ರೇರಿತರಾದವರ ಸಂಪರ್ಕವನ್ನು ಬೇಡ ಅನ್ನುವಷ್ಟು ಕಠಿಣವಾದ ನಿಲುವಿದು. ಇದು ಅವಳ ಆಧ್ಯಾತ್ಮಿಕ ಪಯಣದಲ್ಲಿನ ಏಕಾಗ್ರತೆ ಮತ್ತೆ ಆ ದೃಢ ಸಂಕಲ್ಪವನ್ನು ತೋರಿಸುತ್ತೆ.
ಹಾಗಾದ್ರೆ ಈ ವಚನದ ಮೂಲಕ ಅಕ್ಕಮಹಾದೇವಿ ನಮಗೆಲ್ಲ ಒಂದ್ ರೀತಿ ಕನ್ನಡಿ ಹಿಡಿತಿದ್ದಾರೆ ಅನ್ಬಹುದೇ? ನಮ್ಮ ಜೀವನದಲ್ಲಿ ನಾವು ಯಾವದಕ್ಕೆ ಮಚ್ಚು ತೋರಿಸ್ತಿದ್ದೀವಿ? ಈ ಕ್ಷಣಿಕವಾದ ಭೌತಿಕವಾದ ಕಾಯಸಂಗಕ್ಕ ಅಥವಾ ಆಳವಾದ ಶಾಶ್ವತವಾದ ಆ ಲಿಂಗಸಂಗದ ಕಡೆಗ? ಈ ಪ್ರಶ್ನೆಯನ್ನ ನಮ್ ಮುಂದಿಡ್ತಾರೆ ಅನ್ಸುತ್ತೆ.
ಹೌದು, ಇದೊಂದು ಸ್ಪಷ್ಟವಾದ ಆಯ್ಕೆಯ ಪ್ರಶ್ನೆ. ಮತ್ತು ಕೊನೆಯದಾಗಿ ಒಂದು ಯೋಚನೆ ಮಾಡಬೇಕಾದ ವಿಚಾರ ಅಂದ್ರೆ, ಲೌಕಿಕ ಆಸೆಗಳಿಂದ ಪ್ರೇರಿತರಾದವರ ಸಹವಾಸವನ್ನೂ ಸಹ ಪೂರ್ತಿಯಾಗಿ ಬೇಡ ಅನ್ನೋ ಅಕ್ಕನ ಈ ತೀವ್ರವಾದ ನಿಷ್ಠೆ, ಆ ಏಕನಿಷ್ಠೆ ಇದೆಯಲ್ಲ, ಇದು ಇವತ್ತಿನ ಜಗತ್ತಿನಲ್ಲಿ ನಾವು ಯಾವುದಾದ್ರೂ ಒಂದು ಗುರಿಯನ್ನ ಸಾಧಿಸಲಿಕ್ಕೆ ಬೇಕಾದ ಗಮನ, ಏಕಾಗ್ರತೆ ಅಥವಾ ನಮ್ಮದೇ ಆದ ಆಧ್ಯಾತ್ಮಿಕ ಹುಡುಕಾಟದ ಬಗ್ಗೆ ಏನ್ ಹೇಳುತ್ತೆ? ಇಂತಹ ಒಂದು ಸಂಪೂರ್ಣವಾದ ಸಮರ್ಪಣೆ ಈ ಕಾಲದಲ್ಲಿ ಸಾಧ್ಯನಾ ಅಥವಾ ಅದರ ರೂಪ ಹೇಗಿರ್ಬೋದು? ಇದು ಕೇಳುಗರು ಸ್ವಲ್ಪ ಆಲೋಚನೆ ಮಾಡಬಹುದಾದ ಒಂದು ಮುಖ್ಯವಾದ ಪ್ರಶ್ನೆ ಅಂತ ನನಗನಿಸುತ್ತೆ.